ಕಸದಲ್ಲಿ ಸಾವಕಾಸ ಅಮಾತ್ ಹೊಸ್ತಲ್ ಮ್ಯಾಗಿಂದ ಒತ್ತಬೇಕ್ರಿ. ಅಮಾತ ಮ್ಯಾಗ ಬೀಳ್ತದಿಲ್ಲ ಇಲ್ಲಿ ಪಿರ್ತಕ್ ನೀವು ಹುಚ್ಚಿಗಿನ ಇದ್ವಿ ಏನ್? ಹಾಯ್ ಗೆಳೆಯರಿ, ಜೈ ಕರ್ನಾಟಕ ಅನ್ಕೊಂತ ಇವತ್ತಿನ ವ್ಲಾಗ್ ಚಾಲು ಮಾಡಮ್ ಬರ್ರಿ. ಇವತ್ತಿನ ವ್ಲಾಗ್ನಾಗ ಏನಪ್ಪ ಅಂದ್ರ ನಮ್ಮ ಇತ್ತಾಗ ನನಗೆ ಒಂದು ಕೆಲಸ ಹೇಳ್ಯಾರಿ. ಏನು ಕೆಲಸ? ಹಾ, ಇದು ತೆವಿ ತಿಕ್ಕದ ಕಲ್ಲು ಕೊಡತ್ರಿ. ಅದಕ್ಕೆ ನಾನು ತೆವಿ ತಿಕ್ಕದ ಕಲ್ಲು ಒಯ್ದು ಕೊಡ್ಲತ್ತೀನಿ. ಹಿಡಿಯವ ಮತ್ತೇನು?
ಬಾಂಡೆ ಒಳಗಿಡು.
ಓ
ತಿಕ್ಕು.
ನೋಡ್ರಿ, ಕೆಲಸ ಹೇಳೋಣ ಇಂತ ಫಾಲ್ತು ಕೆಲಸ ಹೇಳ್ತಾರ್ರಿ.
ತಿಕ್ಕತಾರ ಅಲ್ಲಿ, ತಿಕ್ಕತಾರ ನಡಿ ಸೂರಜ.
ಯಾರು ಸೂರಜ?
ರೇಖಾ.
ಅವ್ರ ಒಬ್ಬ ಗಸ್ಸನೆ ಗಳಿಸಿಟ್ರ ಗಸ್ಸನೆ, ಅವ್ರ ಒಬ್ಬ ಗಸ್ಸನೆ ಹೊಲ ಮನಿ ಬಂಗಲಾ ಗಳಿಸಿಟ್ರ ಬಂಗಲಾ ಹೊಲ ಮನಿ.
ಏ ಉತ್ತನ ನಾಟ್ಯ ಮಂದಿ ಕಾಯಿ ದುಡ್ಡಿಗತ್ತಾನ.
ಯಾರು ಯಾರು ದುಡ್ಲಿತ್ತಾರ?
ಅವ ಅವ ಬ್ಯಾಡಕ ಸೂರಜ ಹೋಗು, ಮಂದಿ ಕಾಯಿ ದುಡ್ಡಿಗತ್ತಾನ.
ಗಸ್ಸನೆ ಅವ್ರ ಅಪ್ಪ ದುಡ್ದಿಟ್ರ ಅವನಿಗೆ.
ಹಾ, ದುಡ್ದಿಟ್ರೆ ಯಾರು ಮನ್ಯಾಗ ಕುಂಸಲ್ಲ. ಎಮ್ಮಿ ಹೆಂಡಿ ಬೆಳಿಕ್ ಹಚ್ತಾರ ದುಡ್ದಿಟ್ಟಾರ.
ಯಾರು ಬಳಸ್ಲಿಕತ್ತಾರ ನೋಡಲ್ಲಿ.
ಹೊಲಕ್ಕ ಹೋಗ ಅವ್ರ ಕಳ್ಸಿಟ್ನತೆ ಎಮ್ಮಿ ಹೆಂಡಿನ ಬರ್ಲಿಕ್ಕೆ ಬೆಳಿಕ್ ಹಚ್ತಾನ.
ಅವ್ರದು 10-15 ಎಕರೆ ಹೊಲ ಅದ, ಮತ್ತ ಅದಕ್ ಮಾಡ್ತಾರ.
ಹಾ.
ನಮ್ದು ಏನದ?
ನೀ ಏನ್ ಮಾಡ್ತಿ?
1 ಎಕರೆ ಹೊಲ ಅದ, ಅರ್ಧ ಎಕರೆ ಅದ.
ದುಡಿ ನೀ ದುಡ್ದು.
ಆ ನನ್ ತಲಿ ಖರಾಬ್ ಆಯ್ತ, ನಾಳೆ ಗಳಸ್ಲಕ್ ನಿಂದಿರ್ತೀನಿ ನಾ. ಖರೆ ತಲಿ ಖರಾಬ್ ಮಾಡ್ಕೊಲ್ ನಾ. ಮಂದಿ ಅಂತಾರ, ಹಿಂದ ನಾಲ್ಕು ಮಂದಿ ಬೈತಾರ, ಅವ್ರದೇನ್ ತಲ್ಯಾಗ ಹಾಕೊಂಡ್ ಕೂತಾರ ನಮ್ದು ನಡೀತದೇನು?
ಮಾಡ್ತೇವ ಬರೇ.
ಆ ಏನ್ ಪಿರ್ತಕ ಹಾಯ್ ಗೆಳೆಯರಿ, ಅವ್ರಿಗೆ ಮಾತಾಡ್ರಿ. ನಾಲ್ಕು ಮಂದಿ ಏನ್ ಮಾತಾಡ್ತಾರಲ್ರಿ, ಅವ್ರ ತಲಿ ವಿಚಾರ ಮಾಡೋದಿಲ್ರಿ. ನಾವು ಜೀವನ ಹ್ಯಾಂಗ ಸುಖದಾಗ ಕಳಿತೀವಲ್ಲ, ಅದು ವಿಚಾರ ಮಾಡ್ಬೇಕು.
ಅದೇ ಯಾರ ಜೀವನ ಮೇಲೆ, ಯಾರ ಜೀವನ ಮೇಲೆ ಜೀವನ.
ಇಲ್ಲಿ ಬತ್ತ ನೋಡ್ರಿ ಈಗ ರೀ. ನೋಡ್ರಿ ಈಗ ನೋಡ್ರಿ ಹ್ಯಾಂಗ ಹೋಗ್ತಾರ ನೋಡ್ರಿ. ಏ ಪೂಜೆ ತೊಗೊಂಡ್ ಹೊರಗಾಕಿ ತರ್ತೇನಿಲ್ಲ ಪಿರ್ತಕ. ಏ ಪುಟ್ಟಿ, ಏ ಎಬ್ಬಸ ಚಿನ್ನಿಗೆ ದೊಡ್ಡದೈತಿ ಇಟ್ಟಂತ ತುಕಡ ಹೋಗೈತಿ ಅಂತ. ಪುಟ್ಟಿ ಎಬ್ಬಸ್ತೇನಿಲ್ಲ, ಪೂಜಾ ಚಿನ್ನಿಗೆ ಎಬ್ಬಸ್ತೇನಿಲ್ಲ, ತೆಗಿಯಾಕಿ ಎಬ್ಬಸ.
ಲ್ಯಾಬೇ ಹೊಡಿತೀನಿ.
ಏನ್ ಲ್ಯಾಬೆ ಮಾಡ್ತ ಪೈಪ್ ಬೇಡ.
ಅಯ್ಯ ನಾನು ಕಾಲ.
ಅಲ್ಲಿ ಹಾವದ ಹಾವ. ಎಲ್ಲಿ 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 ಎಲ್ಲಿ? ನಮ್ಮ ಬಾಂಡೆ ತಿಕ್ಲತ್ತಾಳೆ ನೋಡ್ರಿ. ತಿಕ್ಕ ಪದ್ಧತಿ ನೋಡ್ರಿ, ಪದ್ಧತಿ ನೋಡ್ರಿ ತಿಕ್ಕದು. ಯಾವ ಪದ್ಧತಿ? ಪದ್ಧತಿ ನೋಡ್ರಿ, ನಮ್ಮ ಒಂದು ಪದ್ಧತಿ ನೋಡ್ರಿ. ಬಳಿಲಿ ಒಂದ್ ಕೈ ಬಾದ್ಲಿ ಮ್ಯಾಗ ಇಡದ್ರಿ, ಹಿಂಗ ಆಡೋದ್ರಿ ಈಗ. ಹಾ, ಚಂದ ಆಡತಿ ಚಂದವ. ಮತ್ತ ಇದ್ರ ತೊಳೆದು. ಹಾ,
ಬೀಳ್ತದ ಬೀಳ್ತದ.
ಮತ್ತ
ದೌತಿರ ಇದ್ರೆ ನೀವು ದೌತಿರ.
ಪದ್ಧತಿ ನೋಡ್ರಿ ನೀವು, ಬರೇ ಪದ್ಧತಿ ನೋಡ್ರಿ ನಮ್ಮ ಒಂದು. ಯವ್ವ ಬಿತ್ತು ಕಾಲಿಗೆ.
ಏ ಬೇಡ, ಅಲ್ಲಿ ಒಟ್ಟು ಮತ್ತೆ ಪುಟ್ಟಿ ಪುಟ್ಟಿ ಬೇಡ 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 ಬೇಡ.
ಅವ್ ಉಂಡವ ಗಂಗಾ ನೋಡ್ ಹ್ಯಾಂಗಿತ್ತಾನ ಮನ್ಯಾಗ. ಹಾ.
ಹಾಗೆ ಫೈನಲಿ ಮಳಿ ಬರ್ಲತ್ತದ್ರಿ. ಫೈನಲ್ ನಮ್ಮ ಬುಟ್ಟಿ ಇದು ಮಾಡ್ಲತ್ತದ ಏನು ತಿಕ್ಕರ್ಲತ್ತದ. ಶಬ್ಬಾಸ್ ಮಾಮ್, ಶಬ್ಬಾಸ್ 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 ಶಬ್ಬಾಸ್. ಅದು ಭಾಳ ಉದ್ದತ್ತ ಪೈಪ್ ಅದು. ಅದು ಅಲ್ಲಿ ಎಷ್ಟು ಇರ್ತದ ನೋಡ್ರಿ. ಭಾಳ ಉದ್ದತ್ತದ ಪೈಪ್ ಅದು. ಏನ್ ಅಯ್ಯೋ, ಇಲ್ಲ ನೋಡ್ರಿ, ನಮ್ ಪುಟ್ಟನ್ ಮಗಳು ನೋಡ್ರಿ, ಪುಟ್ಟನ್ ಮಗಳು ನೋಡ್ರಿ, ನಮ್ಮ ಭೀಮ್ಶೆ ಅಂಬಿಗಾರನ ಮಗಳು ನೋಡ್ರಿ, ಭೀಮ್ಶೆ ಅಂಬಿಗಾರ ಮಗಳು. Good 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 good. ಮಳಿ ಮಾತ್ರ ಮಳಿ ಬಂತು. ಅಲ್ಲ, ಮಳಿ ಬತ್ತ. ಫೈನಲಿ ಮಳಿ ಬತ್ರ ಗೆಳೆಯರಿ. ಮಳಿ ಬಂದ್ ಕರಾಗಿಲ್ಲ ಮತ್ತೆ ಬಂದ್ರು ಒಯ್ ಬಂದ್ರು. ಯೋ, ಬಾಂಡದ ನೀರ್ ನಿಂದಿರ್ತಾವ. ಅವ್ವ ಮಗಳು ಎಷ್ಟ್ ಚಂದ ಅವ್ ಕಡೆ ಬಿಟ್ಟು ಕೊಡ್ತಾರ್ರಿ ಇವ್ರು. ಹಸ್ತ ತಗೊಂಡಾರ ಕೈಯಾಗ. ಪ್ಯಾಂಟ್ ಹೊಲ್ಸತ್ತವ್ರಿ. ಎಲ್ಲಿ ಆಯ್ತು ಈಗ ಅಲ್ಲಿ ಕೆಲಸ. ಗಾಡಿ ಚೇಂಜಿಗೆ ತರ್ತದ, ತೆಗೆದು ಹಸ್ತಾರ ಹೋದಂದ್ರ. ಹೊಳ್ಳಿ ತೆಗ್ದಕ್ ಹೋದ್ರ ಮತ್ತೆ ಸರ್ವೆ ಮಾಡಂತಾರ ಹೋಗಿ.
ಮನ್ಯಾಗ ಹೋಗ್ಕುಂದ್ರ.
ಮತ್ತವ್ರು ದಿನ ಚಂದ ಹಿನಾಗೆ ಅದ್ರ ಕೆಲಸ ಮ್ಯಾಗ ಹೊರ ಬಂದಿನಿ. ಫಿರ್ತ ಭಾಳ ಖರ್ ಕಾಣಿಸ್ಲತ್ತ. No my God, oh my God. ಜನ ಇಲ್ಲಿ ಪಿರ್ತ ಕಸ ಹೊಡ್ಲಿತ್ತಾರಿ.
ಸರಿ ಅಲ್ಲೇ.
ನೋಡ್ರಿ, ಪಿರ್ತಾಕ್ರಿ ಫೈನಲಿ ಕಸ ಹೊಡ್ಲಿತ್ತಾರೆ. ಆ ಪ್ಯಾರಲಲ್ಲಿ ಬಿ ಹಂಗೆ ಒತ್ಲತ್ತಾರೆ. ಆ ಪ್ಯಾರಲಲ್ಲಿ ತೆಗಿಯೋದು ಫುಕಟ್ ಬಂದಿಲ್ಲ. ಆ ಚಿನ್ನಿ ಗೊಂಬೆ ಬಿ ಹಂಗೆ ಒತ್ತೇನು? ಏ, ಅದು ಚಿನ್ನಿ ಗೊಂಬೆ ತೆಗಿ ತಡಿ ಹೋದರೆ ಸರಿ ಹಾಕ, ಸರಿ ಮಾಡ್ಲೆ. ಚಿನ್ನಿ ಗೊಂಬೆ ತೆಗಿ, ಎಲ್ಲ ತೆಗಿಯವು, ಆಮೇಲೆ ಕಸ ಹೊಡಿ.
ಕಸ ಹೊಡಿಯೋದ್ ಕಲ್ಸೈತಿ.
ಹ್ಞೂ, ಮತ್ತ ಎಲ್ಲ ಹಂಗೆ ಒತ್ಲತ್ತಾಳ. ಆ ಚಪಾತಿ ತೆಗಿಯೋದು. ನಾಯಿ ನಾಯಿ ಕುನಿ ಹಾಕ್ಲಿ ಬರ್ತದ.
ಇಡಿ ಅಲ್ಲಿ ಕಟ್ಟಿ ಮೇಲೆ.
ಕಟ್ಟಿ ಅಲ್ಲಿಡು, ಅಲ್ಲಿ ಅವನ ಕೈ ಕೊಡು.
ನೋಡ.
ಯಾಕ? ಏನು ಮಾಡೋದಿಲ್ಲ.
ಬಡಗಿ ತೊಗೊಂಡ್ ನಿಂದ್ರು.
ಏನ್ ಬಡಿಗೆ ತಗೊಂಡ್ ಕುಂದ್ರದ ಇದಕ್ಕೆ? ನಾಯಿ ಅಂತಾರ ಆಟ್ಯಾಗ.
ಯಾಕ?
ಮನುಷ್ಯರ್ದಾಗ ಇಟ್ಟಿಲ್ಲವ.
ನಾ ಪಾರ್ಗೊಳದಾಗ ಇದ್ದೀನಿ, ಪಾರ್ಗೊಳದಾಗ. ಮನುಷ್ಯರಿಲ್ಲ. ಮನುಷ್ಯ ಆಗ್ಲಿಕ್ಕಿನ್ನ ಇದು ಆಗಿಲ್ಲ. ಕಸ ಹಿಂಗ್ ಹೊಡೆದ್ರಿ, ಸೌಕಾಸ್ ಸೌಕಾಸ್ ತೆಳಗ ಹಚ್ಚಿ ತೆಕ್ಕದ್ರಿ ಅದು. ಸೌಕಾಸ್ ಸೌಕಾಸ್. ಹಾ, ಚೀಲ್ ತಟ್ ತೆಗೆದ್ರಿ ಸೌಕಾಸ್. ಫೈನಲಿ ಫೈನಲಿ ಚೀಲ್ ತಟ್ ತೆಗೆದು ಕಸ ಅದರಿ ಸೌಕಾಸ್ ಅಮಾತ್ ಹೊಸ್ತಲ್ ಮ್ಯಾಗಿಂದ ಒತ್ತಬೇಕ್ರಿ. ಅಮಾತ ಮ್ಯಾಗ ಬೀಳ್ತದಿಲ್ಲ ಇಲ್ಲಿ. ಪಿರ್ತಕ್ ನೀವು ಹುಚ್ಚಿಗಿನ ಇದ್ವಿ ಏನ್? ಕಸ ಹಿಂಗ್ ಹುಡುಕ್ತಾರ, ಕಸ ಹಿಂಗ್ ಹುಡುಕ್ತಾರ. ಯಾರು ಕಲ್ಸ್ಯಾರ ನಿನಗ? ನೋಡ್ರಿ, ಫೈನಲಿ ಅಲ್ಲಿ ಇಲ್ಲಿ ಏನ್ರ ಹೊಡ್ಕೊಂಡ್ಲತ್ತಾರ, ಏನು ಸಿಗಲ್ಲ. ಗಪ್ಪ ನೀನು, ಗಪ್ ಪಿರ್ತಕ, ನೀ ಗಪ್. ಈಗ ನಿನ್ಗೇನು ಮಾಡಲ್ಲ. ಫೈನಲ್ ಅವು ಕಡೆ ಬಿಡ್ತಾನೆ. ಯಾಕಪ್ಪ ಪಿರ್ತಕಪ್ಪ ಪಿರ್ತಕ ಯವ್ವ. ಒಬ್ರು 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 ಹೊಡಿಬೇಕು. ಹಂಗ ಇಬ್ರು ಇಬ್ರು ಹೊಡೆದ್ರ ಬಡಿ ಬ್ಯಾನ್ ಹತ್ತದ. ಏನತ್ತ ಏನಾಯ್ತು?
ಇಂತ ಹಂಗೆ ಇಟ್ಕೊಂಡ ಬ್ಯಾಗ್ ಬಿಟ್ಟು ನೋಡು, ಬಾಂಡೆ ಒಯ್ಲ ಇಲ್ಲ ಹೋಗಿಲ್ಲ.
ಮನ್ಯಾಗ ಒಯ್ದಿಡು, ಮನ್ಯಾಗ.
ಜಾರ್ತವಲೆ. ಪುಟ್ಟಿ, ಒಂದ್ ಕಟ್ಟಿಗೆ ಒಂದ್ ಕಟ್ಟಿಗೆ ಸಿಗಲ್ಲ.
ಯವ್ವ, ಮಗನಿಗೆ ಹೊಡ್ಲಿಕ್ಕೆ ಹಸ್ತಿ, ಮಗನಿಗೆ ಹೊಡ್ಲಿಕ್ಕೆ ಹಸ್ತಿ. ಆ ಭೀಮ್ಶ ಅಂಬಿಗಾರ್ ಬುಡ್ಡ, ನಿಮ್ಮ ಅಪ್ಪ ಇದೇ ಕಲ್ಸ ನಿನಗ.
ಮೇಲ್ ಹಿಡಿಯೋದು ಅದಕ್ಕೇನಪ್ಪ?
ಅಮ್ಮ ನೀರು ಚೆಲ್ಕೋತ ಹೋದಳು. ಹಾಂ, ದೊಡ್ಡಕ್ಕಿದ್ದಕ್ಕಿ ಹಿಂಗೆ ಸೂಚನೆ ಹೇಳ್ತಾರೆ, ಆದೇಶ ಆದೇಶ ಕೊಡ್ತಾರ್ರಿ. ಸಣ್ಣಕ್ಕಿದ್ರೆ ಆದೇಶ ನೋಡಸ್ತಾರ್ರಿ. ಬಿರ್ತಾ ಪುಟ್ಟ ಪೂಜೆ ಇನ್ನೊಂದ್ ಜರ ಬಗ್ಗೆ ಅದ ಜಗ್ಗು. ಹಾ, ಇಲ್ಲ, ಸೀದಾ ಸೀದಾ. ಸಾವ್ಕಾಸ್ ತಿಕ್ಬೇಡ್ದು, ಗಸ ಗಸ ತಿಕ್ಬೇಕು.
ಯಾಕಂತ ಜಲ್ದಿ ಬಂದ್ರೆ ಹೆಂಗೆ ನೋಡೋದು?
ಹಂಗೆ ಅದ, ಹಂಗೆ ಇಟ್ಕೊಂಡೇನಿ.
ಕಟ್ಟಿ ಕಡೆ ಹೋಗೋದು.
ಗಸ ಗಸ ತಿಕ್ಕೋದು, ಪುಕಾಡ್ ಬಂದಿಲ್ಲ.
ಕೊಂಡಿ ತೊಗೊಂಡು ಕೊಂಡಿ.
ಗಸ ಗಸ ತಿಕ್ಕವ ಯೋ. ಹಿಂಗ ಇಟ್ ಸಾವ್ಕಾಸ್ ತಿಕ್ಕಿದ್ರೆ ಯಾವಾಗ ಆಗ್ಬೇಕು ಬಾಂಡೆ ಒಟ್ಟು?
ಅದಕ್ಕೆ ನಾಳೆ ಲಗ್ನ ಮಾಡ್ತಾಡಿ.
ಸಡ್ಡ ಬುಡ ಮಾಡಬೇಡ ದಗದ, ಸಡ್ಡ ಬುಡ ದಗದ್ ಮಾಡಬೇಡ. ಗಸ ಗಸ ಮಾಡು, ಗಸ ಗಸ. ಇನ್ನ ಮುಂದೆ ಕೆಲಸ. ಗಸ ಗಸ. ಅದು ಚಂದ ತಿಕ್ಕು, ಗಸ ಗಸ ತಿಕ್ಕು. ನಿಮ್ಮ ಅಪ್ಪ ತಂದಿಲ್ಲ ಇಲ್ಲಿ ಅಲ್ಲಿ ಹೊಲಸತ್ತ. ನಿಮ್ ತಮ್ದೇರ್ ಬಿ ಕೊಟ್ಟಿಲ್ಲ ಇಲ್ಲಿ ತಂದು. ತವ್ರ ಮನೆದಿಂದ ನೀ ಏನ್ ತಂದಿಲ್ ಬಿ. ಆ ಈ ಚಿಕ್ಕಿವಂದ ಎಲ್ಲಿ ಹೋಯ್ತು ನೋಡು, ಆ ಚಿಕ್ಕಿವಾಗಿಲ್ಲ ನೋಡು.
ತಂದು ಕೊಟ್ಟಿದ್ಯಾ?
ಫೈನಲಿ ದೊಡ್ಡಗೆ ಬಿ ಕುರ್ಪಿ ತೊಂದು ತಿಕ್ಕು ಕೂತಾರಿ ಇಲ್ಲಿ, ಸಣ್ಣ ಸಣ್ಣ ಆಡ್ಲತ್ತಾರಿ. ಠೀಕ ಠೀಕ.
ಪೂಜಾ.
ಪೂಜೆ ಅಂತ ಸಣ್ಣಕ್ಕಿದ್ದಕ್ಕೆ ಇದು ಮಾಡ್ಲತ್ತಾರಿ. ಚಂದ ಚಂದ ನೋಡ್ರಿ. ಅದೇ ಶೆಟ್ ಭಾರಿ ಅದ ನೋಡ್ರಿ. ಇಲ್ಲಿ ಎದ್ದು ಅಲ್ಲಿ ಹೋಗ್ಲಿಕ್ಕೆ ಬರಲ್ಲ, ಆಕಿ ಮನೆಯಿಂದ ಬಂದ್ ಅದು ಎತ್ತಬೇಕ್ರಿ. ಇದು ದಗದ್ ನೋಡ್ರಿ ನೀವು ಬರೇ ನೀವು. ಈ ಪಿರ್ತಕ್ಕಿದ ಕೂತ್ ನೋಡಿ, ಆಕಿ ಮನೆಯಿಂದ ಬಂದ್ರಿ ಈಗ. ಈಗ ಆಕಿ ಬಂದು ಎತ್ತಾಕಿ. ತಲೆ ಮ್ಯಾಗ ಹೋಗ್ಬೇಡ, ಹೆಗಲ ಮ್ಯಾಗ ಹೋಗಿ. ಫೈನಲಿ ಫೈನಲಿ ಚಂದ ಅದ.
ಸ್ವಚ್ಛ ಮಾಡೋರ್ ನೋಡ್ರಿ.
ಫೈನಲಿ ಅವರಿಬ್ರು ಕೂಡಿ ಎತ್ತದ್ರಿ.
ಒಟ್ಟು ಮಣ್ಣಪ್ಪಿನ ಎಲ್ಲ ತುಂಬಿ.
ಒಟ್ಟು ಮನ ಪುಲ್ಲೆ ಮನ್ನ ಇದು ಹುಲ್ಲೆ ಯಾಕೆ ತುಂಬೇಕಲ್ಲ ನೋಡ್ರಿ. ಫೈನಲ್ ಹೊಂಟ್ರಿ ದಗದಕ್ರಿ.
ಹರಕಂಗೆ ಹಾಕೊಂಡ ನೋಡು.
ನೋಡ್ರಿ, ಫೈನಲಿ ಫೈನಲಿ ಹೊಂಟ್ರಿ ರೀ. ನೋಡ್ರಿ, ಅವ್ರು ಒಂದ್ ಬುಟ್ಟಿ ಒಬ್ಬರು ತಲೆ ಮ್ಯಾಗ ಹೋಗಲ್ರಿ ಅವ್ರು. ಒಂದ್ ಗಡ ಕಡಿ ಮಾಡಿದ್ರಿ. ಮತ್ತ ಪ್ಲೇಟ್ ನೋಡ್ರಿ, ಎಷ್ಟ್ ಬಾರಿ ತಿಕ್ತ ನೋಡ್ರಿ, ಎಷ್ಟ್ ನಾಜುಕ್ತನ ನೋಡ್ರಿ ನೀವು. ನಾಜುಕ್ತನ ನೋಡ್ರಿ. ಗಸ ಗಸ ತಿಕ್ಕಿದ್ರೆ ಕೈ ಕೈ ತೆಗೆದು ಬೀಳ್ತಾವ. ಸಾವ್ಕಾಸ ನಾಜುಕ್ತನ. ಕಡೆ ಬಿಟ್ಟು ತೊಂದ್ರೆ ಅವು ಸಣ್ಣಂದು. ಹಾಂ, ಚಮಚ ತೊಂದ್ರು. ನಾಜುಕ್ತನ. ಹಾ, ಸಾವ್ಕಾಸ್.
ಇರು ಅಲ್ಲಿ.
ನಾಜುಕ್ತನ ಅಲ್ಲಿ ಇದು ಆತದಕ್ಕ. ನಾಜುಕ್ತನ ತಿಕ್ಕು.
ಕಟ್ಗಿ ಕಡಿ.
ಚಂದ ಚಂದ ಚಂದ, ಗುಡ್. ಏನೇನು ಕಲ್ಸ್ಯಾರ ನಿಮ್ಮ ಅಪ್ಪ? ಏನ್ರಿ ಚಂದ ಕಲ್ಸ್ಯಾರ, ಕಲ್ಸ್ಯಾರ, ಕಲ್ಸ್ಯಾರ. ಫೈನಲಿ. ಹಾ, ತಾಕತ್ತ ತಾಕತ್ ಹಚ್ಬೇಕು, ಜೋರ್ ಹಚ್ಬೇಕು ಅಲ್ಲಿ, ಜೋರ ಜೋರ್ ಹಚ್ಚಲ್ಲಿ. ಅಲ್ಲಿ ಹಿಂಗ ಒತ್ತಿ ತಿಕ್ಕ, ಒತ್ತಿ ಒತ್ತಿ ತಿಕ್ಕಬೇಕು ಅಲ್ಲಿ. ಆಯಾಗ ಆಯಾಗ ಇದು ಆಗ್ತದ. ಒತ್ತಿ ತಿಕ್ಕಲ್ಲಿ, ಬಾಂಡೆ ತಿಕ್ಕದ ಕಲ್ಸ್ಲತ್ತಿಲ್ಲಿ. ಈಗ ರೀ ಲಾ ಇಲ್ಲಿ ಇಲ್ಲಿ ತಿಕ್ಕದ ಕಲಸಲ್ಲ, ಅಲ್ಲಿ ಉರಿತದ್ರಿ, ಅಲ್ಲಿ ಊರೇನು ಇಲ್ಲಿ ಬರ್ತಾರೆ ಈಗ ರೀ.
ದೇವಪ್ಪ, ಏನ್ ಆಟೆ ಹೋಯ್ತು.
ನಿನ್ನ ಮೊಬೈಲ್ ಕಸ ಹೋಗಿತಾವ.
ಐಫೋನ್ ತಂದು ಕೊಡ್ತಾನ ನನಗೇನು. ಐಫೋನ್ 15 ತಂದು ಕೊಡು ನನಗೆ.
ಪುಟ್ಟಿ ಒಂದ್ ಚಲೋ ಅದ.
ಏ, ನಿನಗೇನು ಮಾಡಿ ನೆನಪಿರ್ತಾಗ? ನಾನು ನಿನಗೇನು ತ್ರಾಸ ಕೊಟ್ಟಿನಿ? ನಾನು ನಮ್ಮ ಮಗು ತ್ರಾಸ ಕೊಡ್ಲತ್ತೀನಿ.
ಯಾ, ನಾ ಆಕಿಗೆ ಏನು ತ್ರಾಸ ಕೊಟ್ಟಿನಿ? ನಾ ನಿನಗೆ ಕೇಳಕತ್ತೀನಿ, ನಿನಗೆ ಕಲಸ್ಲಿತ್ತೀನಿ ನಾ. ಹಾಂ, ಹಂಗೆ ಒತ್ತಿ ತಾಕತ್ ಹಚ್ಚಲ್ಲಿ, ತಾಕತ್ ಹಚ್ಚು, ತಾಕತ್ ಹಚ್ಚು, ತಾಕತ್ ಹಚ್ಚು ಹೊತ್ತೆಗೆ ಜೋರತ್ತ. ನೋಡ್ರಿ, ಫೈನಲಿ ಶಿನ್ ಬತ್ರಿ ಪಿರ್ತಕ ಜೋರತ್ತ. ಹಾಂ, ಮತ್ತೊಂದು ತಗೋ. ಗುಡ್ ಗುಡ್ ಗುಡ್, ಶಬಾಷ್.
ಯಪ್ಪ, ಎರಡ್ ಸತಿ ಹೇಳ್ತನ ಈಗ.
ನೋಡ್ರಿ, ಎಷ್ಟು ಉರಿತನ್ರಿ. ಇಲ್ಲಿ ನಾ ತ್ರಾಸ, ಇಲ್ಲಿ ತ್ರಾಸ ಬಿ ಕೊಡ್ಲತ್ತೀನಿ, ನಾ ಕಲ್ಸ್ಲತ್ತೀನಿ ರೀ. ಅಲ್ಲಿ ಹತ್ತತ್ರ ಇಲ್ಲಿ ಇಲ್ಲಿ ನೋವಾಯ್ತ, ಅಲ್ಲಿ ತ್ರಾಸ ಆಗ್ತದ್ರಿ. ಏ, ನೀರ್ ಬೇಡ, ನೀರ್ ಬೇಡ, ಸಾಕು ಸಾಕು ಸಾಕು, ಹೋಗ್ತೀನಿ, ಸಾಕು, ಹೋಗ್ತೀನಿ. ಮೊಬೈಲ್ ತೈತದ. ನೀರು ಚೆಲ್ಬೇಡ ಪಿರ್ತಕ್, ಸಾಕು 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 ಅಂದಿನಿ, ಸಾಕು. ಏಯ್, ಸಾಕಂದಿನಿ. ಈಗ ಹೊಂಟಿನ.